ವಿಷಯ ಮೋದಿಯವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡಬೇಕು ಅಂತ. ಈ ವ್ಯಕ್ತಿಗಿಂತ ಪಕ್ಷ ಮುಖ್ಯ, ಪಕ್ಷಕ್ಕಿಂತ ದೇಶ ಮುಖ್ಯ. ನಮ್ಮ ಆರ್ ಎಸ್ ಎಸ್ ಅಲ್ಲಿ ಸ್ವಂತಕ್ಕೆ ಸ್ವಲ್ಪ, ಸಮಾಜಕ್ಕೆ ಸರ್ವಸ್ವ ಅಂತ ನೀತಿ ಪಾಠ. ಯಾವುದೇ ವ್ಯಕ್ತಿ ಬೇರೆ ಯಾವುದೇ ಪಕ್ಷದವರಾಗಲಿ ಒಂದು ಸತಿ ಆರ್ ಎಸ್ ಎಸ್ಗೆ ಬಂದು ಅದರ ಕಾರ್ಯಚಟುವಟಿಕೆಗಳನ್ನ ನೋಡಬೇಕು. ಏನೇ ಒಂದು ಬಿ ಜೆ ಪಿ ಆಗಲಿ ಟೀಕೆ ಮಾಡೋ ಮೊದಲು ಆ ದೇಶ ದೇಶಕ್ಕೆ ರೈತ ಹೆಂಗೆ ಬೆನ್ನೆಲುಬು ಅಂತ ಅಂತೀವೋ ಹಾಗೆ ಅದು ಬ್ಯಾಕ್ ಬೋನ್ ಇರೋದು ಆರ್ ಎಸ್ ಎಸ್ ಕಾರ್ಯಕರ್ತರು. ಆರ್ ಎಸ್ ಎಸ್ ಕಾರ್ಯಕರ್ತರಿಗೆ ಅವ್ರ ಪಕ್ಷದಲ್ಲಿ ಅವರು ಏನೇ ಅಭಿಪ್ರಾಯ ಒಂದು ಯಾವುದೇ ಒಂದು ಮಾಡಬೇಕಾದ್ರೂ ಪಕ್ಷದಲ್ಲಿ ಎಲ್ಲರಿಗೂ ಅವರ ಅಭಿಪ್ರಾಯ ವ್ಯಕ್ತಪಡಿಸೋಕ್ಕೆ ಒಂದು ವಾಕ್ ಸ್ವಾತಂತ್ರ್ಯ ಅಂತ ಇದೆ ಪ್ರತಿಯೊಬ್ಬರಿಗೂ. ಅದೇ ಥರ ಈಗ ನಾನು ಒಬ್ಬ ಬರೀ ಆರ್ ಎಸ್ ಎಸ್ ಅಂತಂದು ಅಲ್ಲೇ ಇರಲ್ಲ. ಈ ಕರೋನಾ ಬಂದಾಗ, ಜನತಾ ಕರ್ಫ್ಯೂ ಇದ್ದಾಗ ಪ್ರತಿಯೊಂದರಲ್ಲೂ ನಮ್ಮ ಕೆಲಸನ ಮಾಡ್ಕೊಂಡು ಸಮಾಜಕ್ಕೆ ಏನೇನು ಬೇಕು ಅಂತ ಪ್ರತಿಯೊಂದು ಮಾಡಿದ್ದೀವಿ. ಹದಿನಾರು ಗಂಟೆ ಕೆಲಸ ಮಾಡ್ತೀವಿ ನಾವು. ಮನೆ ಮನೆಗೆ ಹಾಲು ಹಾಕೋದು ಒಂದು ಮೂವತ್ತು ಹಸ ಇದೆ ನಮ್ಮಲ್ಲಿ. ಕೆಲಸ ಹದಿನಾರು ಗಂಟೆ ಮಾಡ್ತೀವಿ. ಜೊತೆಗೆ ಪಕ್ಷದ ಕೆಲಸ ಇದ್ದಾಗಲೂ ಕರೆ ಕೊಟ್ಟಾಗ ನಾವು ಹೋಯ್ತೀವಿ. ಎಲ್ಲೇ ಯಾವುದೇ ಒಂದಾಗಲಿ ಏನೇ ಒಂದಾದ್ರೂ ಈಗ ಈಗ ಹತ್ತು ವರ್ಷ ಆಗಿದೆ ಪ್ರಧಾನಿ ಮೋದಿಯವ್ರು ಬಂದು, ಪ್ರತಿಯೊಂದಕ್ಕೂ ಅವ್ರನ್ನೇ ಟೀಕೆ ಮಾಡ್ತಾರೆ. ಏನೇ ಒಂದಾದ್ರೂ ಎಲ್ಲೇ ಒಂದು ಪ್ರವಾಹ ಆಗಲಿ, ಯಾವುದೋ ಒಂದು ಮತ್ತೊಂದು ಮಗದೊಂದು ಏನೇ ಒಂದಾದ್ರೂ ಎಲ್ಲೇ ಎಲ್ಲ ಒಂದು ಪ್ರತಿಯೊಂದಕ್ಕೂ ಅವ್ರನ್ನೇ ಟೀಕೆ ಮಾಡ್ತಾರೆ. ಅವರು ಇದು ಮಾಡ್ತಾರೆ. ಪ್ರತಿ ಅವರ ಒಂದು ಬೆನ್ನಿಂದೆ ನಮ್ಮಂಥ ನಿಷ್ಠಾವಂತ ಕಾರ್ಯಕರ್ತರು ಇದ್ದಾರೆ. ಪಕ್ಷದಲ್ಲಿ ಯಾರು ಪ್ರತಾಪ್ ಸಿಂಹ ಅವರು ಕೊಟ್ಟರಾದ್ರೂ ಸರಿ, ಯದುವೀರ್ ಒಡೆಯರ್ಗಾದ್ರೂ ಕೊಟ್ಟರು ಸರಿ, ನಾನು ಕೂಡ ಪ್ರಬಲ ಆಕಾಂಕ್ಷಿ, ನನಗೆ ಕೊಟ್ಟರು ಸರಿ. ಯಾಕೆಂದರೆ ಇಲ್ಲಿ ಮೈಸೂರಲ್ಲಿ ಇಲ್ಲೇ ಹುಟ್ಟಿರೋದು ನಾನು. ಸಾವಿರದ ಒಂಬೈನೂರ ಎಪ್ಪತ್ತೇಳು ನನ್ನ ಡೇಟ್ ಆಫ್ ಬರ್ತು. ಒಂದು ಮೂವತ್ತೈದು ವರ್ಷದಿಂದ ಹಾಲಿನ ವ್ಯಾಪಾರ ಮಾಡ್ಕೊಂಡಿದ್ದೀನಿ. ಇಲ್ಲಿ ಪ ಪ್ರತಿಯೊಬ್ಬರು ಇಲ್ಲಿ ನಮ್ಮ ಮೈಸೂರು ಸಿಟಿಲಿ ಆವಾಗಿಂದ ಪ್ರತಿಯೊಂದು ಕೃಷ್ಣರಾಜ ಕ್ಷೇತ್ರದಲ್ಲಿ ಇತ್ತು ಮೊದಲು. ಆವಾಗಿಂದಲೂ ನಾನು ಈಗ ಕ್ಯಾನ್ವಾಸ್ ಹೋಗೋದು ಪ್ರತಿಯೊಂದು ಇದು ಮಾಡ್ತೀವಿ. ಈಗ ನಾವು ಆರ್ ಎಸ್ ಎಸ್ ಕಾರ್ಯಕರ್ತರಂದ್ರೆ ಪ್ರಚಾರಕ್ಕೆ ಬರಲ್ಲ ಜಾಸ್ತಿ, ಒಂದು ಇದು ಅಲ್ಲಿ ಬ್ಯಾಕ್ ಬೋನ್ ಆಗಿ ಕೆಲಸ ಮಾಡ್ತೀವಿ. ಅವ್ರು ಏನೇ ನಾಯಕರು ಏನೇನು ಕೊಡ್ತಾರೆ ಅದರ ಒಂದು ಸಲಹೆ ಸೂಚನೆಗಳನ್ನ ಸ್ವೀಕರಿಸಿ ಆ ಒಂದು ಕೆಲಸ ಮಾಡ್ತೀವಿ.
ಸರ್, ಈಗ ನಿಮ್ಗೆ ಎಷ್ಟು ವಯಸ್ಸು ಸರ್?
ಐವತ್ತೆರಡು.
ಮೂವತ್ತೈದು ವರ್ಷದಿಂದ ನೀವು ಬಿಜೆಪಿ
ಸಕ್ರಿಯವಾಗಿ ಕೆಲಸ ಮಾಡಿ.
ಹಾಂ
ಸಕ್ರಿಯವಾಗಿದ್ದೀರಾ. ಸೊ ಈಗ ನಿಮ್ ನೀವು ಕೂಡ ಲೋಕಸಭೆ ಟಿಕೆಟ್ ಆಕಾಂಕ್ಷಿ.
ಹೌದು. ಯಾಕೆಂದ್ರೆ ಅವರು ಚಾಯ್ವಾಲ ಪ್ರಧಾನಿ ಮೂರು ಸತಿ ಗುಜರಾತಿನ ಮುಖ್ಯಮಂತ್ರಿ ಆಗೋದೇ ಆದರೆ, ಚಾಯ್ವಾಲ ಮೂರು ಸತಿ ದೇಶದ ಪ್ರಧಾನಿ ಆಗೋದಾದರೆ, ನಾನು ಕೂಡ ಮೂವತ್ತೈದು ಮೂವತ್ತೈದು ವರ್ಷಕ್ಕಿಂತ ಹೆಚ್ಚಾಗಿ ಹಾಲಿನ ವ್ಯಾಪಾರನೇ ಮಾಡ್ಕೊಂಡಿದ್ದೀನಿ. ನಾನು ದೂದ್ವಾಲ, ನಾನು ಯಾಕೆ ಆಗಬಾರ್ದು ಅಂತ.
ಈಗ ಅರ್ಜಿ ಹಾಕಿದ್ರ ನೀವು
ಸಾ ಇಲ್ಲ, ಅದು ಆಕಾಂಕ್ಷಿ ನಾನು.
ಟಿಕೆಟ್ ನೀವೇನು ಕೇಳಿದ್ದೀರಾ? ನಿಮ್ಮ ವರಿಷ್ಠರನ್ನ ಕೇಳಿದ್ದೀರಾ?
ಯಾರನ್ನೂ ಇದು ಮಾಡಿಲ್ಲ, ನಿಮ್ಮ ಮುಖಾಂತರನೇ ಹಾಂ
ಇಲ್ಲೇ ಬಂದು ಹೇಳ್ತಾ ಇದ್ದೀರಾ?
ಈಗ ಪತ್ರಿಕಾಗೋಷ್ಠಿ ಮುಖಾಂತರ ಇಲ್ಲ
ಪಕ್ಷಕ್ಕೆ ಅರ್ಜಿ ಸಲ್ಲಿಸಿದ್ದೀರಾ?
ಇಲ್ಲ ಇಲ್ಲ.
ಪಕ್ಷಕ್ಕೆ ಅರ್ಜಿ ಸಲ್ಲಿಸಿದ್ದೀರಾ?
ಹಾಂ, ಇಲ್ಲ ಇಲ್ಲ
ಇಲ್ಲ ಇಲ್ಲ
ಮತ್ತೆ ಇನ್ನೇನು ಟಿಕೆಟ್ ಅನೌನ್ಸ್ ಆಗೋ ಟೈಮ್ದಲ್ಲಿ ಟಿಕೆಟ್ ಬೇಕು ಅಂದ್ರೆ ಹೇಗೆ?
ನಿಮ್ಗೆ ಅದೇನೆ ಸರ್, ನಮ್ಮ ಈಗ ಫಾಸ್ಟ್ ಆಗಿದೆ.
ಆಕಾಂಕ್ಷಿ ಅಷ್ಟೇ, ಯಾರಾದ್ರೂ ನಿಂತಲಿ ಪಕ್ಷಕ್ಕೆ,
ಹಾಂ, ಹೌದಾ? ಪಕ್ಷಕ್ಕೆ ಈಗ ನಮಗೆ ಕೊಟ್ಟಿಲ್ಲ ಅಂದ್ರೆ ಸರಿ.
ಬೇರೆ ಯಾರು ಕೊಟ್ಟರು.
ಈಗ ನಿಮ್ಮ ಕಡೆ ಆ ಪರ್ಟಿಕ್ಯುಲರ್ ಒಬ್ಬನೇ ವ್ಯಕ್ತಿಗೆ ಕೊಡಿ ಅಂತ.